ನಮಸ್ಕಾರ ರೀ.
ಆರಾಮ್ರಿ?
ಆರಾಮ್ ರೀ.
ನಾನು Chandrakala Teacher ರೀ.
ಹಾಂ.
ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ ರೀ.
ಹಾಂ.
ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ. ಸರ್, ತಮ್ಮ ಹೆಸರು?
ನಾಗಣ್ಣ.
ಅಡ್ಡ ಹೆಸರು?
ಬಳ್ಳ.
ಬಳ್ಳ.
ನಾಗಣ್ಣ ಬಳ್ಳ. ಏನು, ನಾವು 1951ದಾಗ ನೌಕರಿ ಸೇರ್ತೇವೆ ಇಲ್ಲಿ.
ಹಾಂ ರೀ.
ಏನ್ರಿ, ಇದಕ್ಕೆ ಮೊದಲು 58ನಾಗ, 58 60ದಾಗ ನಾವು ಟ್ರೈನಿಂಗ್ ಹೋಗಿದ್ದೆವು.
ಹಾಂ.
ಏನ್ರಿ, ಇಲ್ಲಿ ರಾಯಚೂರ್ಗೆ.
ಹಾಂ.
ಅಲ್ಲಿ ಜನರಲ್ ಮೆಕ್ಯಾನಿಕ್ ಅಂತ ಕೆಲಸ ಮಾಡಿದೆವು. ಮಾಡಿದಾಗ ಅಲ್ಲಿ ನಾವು ಕಾಂಗ್ರೆಸ್ ಸೇವಾದಳ ಸೇರಿದೆವು. ಕಾಂಗ್ರೆಸ್ ಸೇವಾದಳದಾಗ ಸೇರಿ ಅವ್ರು ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟು ಕಳಿಸಿ ನಮಗೆ ಬೆಂಗ್ಳೂರು ಕರ್ಕೊಂಡು ಹೋದ್ರು. ಏನ್ರಿ, ಬೆಂಗ್ಳೂರಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಫಸ್ಟ್ ಕಾಂಗ್ರೆಸ್ ಅಧಿವೇಶನ ಸಂಜೀವ್ ರೆಡ್ಡಿ ಏನ್ರಿ ಬಂದು ಅವರ ಅಧ್ಯಕ್ಷತೆಯಲ್ಲಿ ಇತ್ತು. ಅಲ್ಲಿ ಎಲ್ಲ ಜನರು ಬರೀ ನಾವು ವಾಲಂಟಿಯರ್ಸು 6,000 ಗಂಡ್ಸು ಮಕ್ಕಳು, 4,000 ಹೆಣ್ಮಕ್ಳು.
ಅವಾಗ ರೀ?
ಅವಾಗ.
ಹಾಂ.
ಅಂಥ ದೊಡ್ಡ ಕ್ಯಾಂಟೀನ್, ದೊಡ್ಡ ಕ್ಯಾಂಟೀನ್ ಇದು. ಅಲ್ಲೆಲ್ಲ ಊಟ ಕಲಿಯೋದು ಸಿಸ್ಟಮ್ ಬೇರೆ, ಅದು ಬೇರೆ, ನಮ್ದೆಲ್ಲ ಟೆಂಟ್ಗಳು ಬೇರೆ.
ಸರ್, ನೀವು ನೌಕರಿ ಎಲ್ಲೆಲ್ಲಿ ಮಾಡಿರಿ? ಯಾವ ಯಾವ ಊರಾಗ ಮಾಡಿರಿ?
ನಾವು ನೌಕರಿ ನೋಡ್ರಿ, ಚಿತ್ತಾಪುರಕ್ಕೆ ಮಾಡಿದೆವು.
ಹಾಂ.
ಹಾಂ, ಚಿತ್ತಾಪುರ ಪ್ರೈಮರಿ ಸ್ಕೂಲ್ದಾಗ, ಕಲ್ತಿ ಸ್ಕೂಲ್ದಾಗ ಮಾಡಿದೆವು. ನಾಗರಾವ್ ಮಾಸ್ಟರು, ರಘುನಾಥರಾವ್ ಮಾಸ್ಟರು, ಮಾಣಿಕರಾವ್ ಮಾಸ್ಟರು, ಇವ್ರ ಕೈಯಾಗ ನಾವು ಕಲ್ತೀವಿ. ಹಾಂ, ಅವ್ರ ಬಳಿ ನಾವು ಮತ್ತೆ ಅವರೇ ನಮ್ಮ ಹೆಡ್ ಮಾಸ್ಟರ್ ಇದ್ದರು. ಅವ್ರ ಬಳಿ ಕೆಲಸ ಮಾಡ್ತೇವೆ ನಾವು. ಇಲ್ಲಿ ಕೆಲಸ ಮಾಡಿ ಚಳಗೇರಿ ಸ್ಕೂಲ್ದಾಗ ಕೆಲಸ ಮಾಡ್ತೇವೆ. ಅಲ್ಲಿಂದ ಮುಂದೆ ಹಳೆ ಬಜಾರ್ಗಿಂತ ಕೆಲಸ ಮಾಡ್ತೇವೆ, ಡೆಪ್ಟೇಷನ್. ಅಲ್ಲಿಂದ ಸ್ಟೇಷನ್ ತಂಡ, ಅಲ್ಲಿ ಒಂದು 2 ವರ್ಷ ಅಲ್ಲಿ ಟ್ರೈನಿಂಗ್ ಅಲ್ಲಿ.
ಒಟ್ಟು ಎಷ್ಟು ವರ್ಷ ಸರ್ವಿಸ್ ರೀ ನಿಮ್ಮದು?
36 ವರ್ಷ ರೀ.
30 ವರ್ಷ, 36 ವರ್ಷ ಮಾಡಿರಿ.
36, 36 ವರ್ಷ ಸರ್ವಿಸ್ ಐತಿ.
ಈಗ ರಿಟೈರ್ಡ್ ಆಗಿ ಎಷ್ಟು ವರ್ಷ ಐತಿ?
ಈಗ ರಿಟೈರ್ಡ್ ಆಗಿ 24 ವರ್ಷ ಮೇಲೆ ಐತ್ರಿ. ಏನು?
ಸರ್, ಈಗ ಈಗಿನ ಶಿಕ್ಷಕರಿಗೆ, ಶಿಕ್ಷಕರಾಗಿ ಬಂದಿರ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗಿನ ಶಿಕ್ಷಕರಿಗೆ ಏನಪ್ಪ ಅಂತಂದ್ರೆ, ಮೇಕಪ್ ಹಾಕೋದು ಬಿಟ್ಬಿಡ್ರಿ. ಹಾಂ, ಪ್ಯಾಂಟ್ ಗೀಟ್ ನೋಡ್ಕೋತ ಕೊಡಬೇಡ್ರಿ, ಶರ್ಟ್ ನೋಡ್ಕೋತ ಕೊಡಬೇಡ್ರಿ.
ಹಾ, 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 ಹಾ.
ಹಾಂ, ಉಟ್ಟು ಬಟ್ಟೆ ಮ್ಯಾಗೆ ಇರಲಿ, ಏನು, ಸಾದಾ ಬಟ್ಟೆನೇ ಇರಲಿ.
ಹ್ಮ್, ಹಾ. ಹ್ಮ್.
ಹಾಂ, ಮಕ್ಕಳಿಗೆ ತಿಳಿಸಿ ಹೇಳಬೇಕು.
ಒಳ್ಳೆ ಶಿಕ್ಷಣ ಕೊಡ್ರಿ.
ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ತಿಳಿಸಿ ಹೇಳಬೇಕು, ಮಾಡಬೇಕು.
ಹ್ಮ್.
ಮಕ್ಕಳಿಗೆ ಬೋರ್ ಆಗಬಾರ್ದು.
ಹಾ.
ಮಕ್ಕಳದ್ದು ಹುಡುಗ ಶಿಕ್ಷಕರ ಜೊತೆಗೆ ಇರಬೇಕು, ಆ ನಮೂನೆ ಇರಬೇಕು.
ಹ್ಮ್.
ಮಕ್ಕಳು ಮನೆ ಕರೆಸಿ ಅವ್ರಿಗೆ ಪಾಠ ತಿಳಿಸ್ಬೇಕು, ಅವ್ರಿಗೂ ಹೇಳಬೇಕು, ತಿಳಿಸ್ಬೇಕು.
ಹ್ಮ್.
ಹಾಂ.
ಸರ್, ನಿಮ್ ಕೈಯಾಗ ಕಲ್ತ್ ಹುಡುಗರು ಈಗ ಯಾರಾದ್ರೂ ಸಿಗ್ತಾರೇನ್ರಿ?
ಹಾಂ, ಭಾಳ ಮಂದಿ ಸಿಗ್ತಾರೆ ರೀ ಭಾಳ.
ಯಾರ ಒಂದಿಬ್ರು ಹೆಸರು ಹೇಳ್ರಿ ನೋಡಮ್.
ಹಾಂ, ವಿನೋದ್ ಅಂತ ಅಲ್ಲಿ ಹಾರ ಏನ್ರಿ ರೇಂಜರು, ಅವ್ರು ದೊಡ್ಡ ಕಾಂಟ್ರಾಕ್ಟರ್ ಅವ್ರು ಹಾರ.
ಹಾ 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 ಹಾ.
ಹಾಂ, ಮತ್ತೊಂದು ಶಿವಶರಣಪ್ಪ ಅಂತ ಅವರು ಒಬ್ಬರು ಹಾರ. ಅವರು ಹಾಂ, ಅವರು ದೊಡ್ಡ ಆಫೀಸರ್ ಅವರು.
ಸರ್, ನಾನು ನಿಮ್ಮ ಮನೆಯಲ್ಲಿದ್ದು ಹೋದಂತ ಒಬ್ಬ ಪ್ರೈಮರಿ ಟೀಚರ.
ಹಾಂ,
ನನಗ ಬಹಳ ಬಹಳ ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ, ನಿಮ್ಮ ಕುಟುಂಬದವರನ್ನು ಭೇಟಿಯಾಗಿ. ಯಾಕಂದ್ರೆ ಸಂಸ್ಕಾರ ಅನ್ನೋದು ಎಲ್ಲಿಂದ ಕಲಿಬೇಕು ಅಂದ್ರೆ ನಿಮ್ಮ ಮನೇಲಿಂದ ನಾನು ಕಲ್ತಿದ್ದು, ನಾ ಕಲ್ತಿದ್ದು.
ಇದು
ಅದಕ್ಕೆ ಇವತ್ತು ಆ ಸಂಸ್ಕಾರ ಬೇಕು ಅಂತ ನೀವೇನ್ ಹೇಳಿದ್ರಲ್ಲ, ಅದು ನಮಗ್ ಬಹಳ ಸಂತೋಷ ಆಯ್ತು.
ಇದು ಚಿತಾವಲಿ ಮನೆ ಅದ. ಇಲ್ಲಿ ಚಿತಾವಲಿ ಉರುಸು ಆಗ್ತದೆ ನಮ್ಮ ಮನ್ಯಾಗ.
ನಿಮ್ಮ ಮನೇಲಿ ಹಾ ಹಾ.
ನಮ್ಮ ಮನೆಯಿಂದ ಆಗ್ತದೆ. ಹಾಂ, ದೊಡ್ಡ ದೇವರು ಸೂಫಿ ಸಂತರು.
ಓ. ಹಾ.
ನಮ್ಮ ಮನೆಗೆ ಗಂಧ ಗಿಂಧ ಎಲ್ಲ ಆಗ್ತದೆ.
ನಿಮ್ಮ ಮನೇಲಿಂದೇನೆ ಹೋಗ್ತದ.
ಎಲ್ಲ ಜನರು ಬರ್ತಾರೆ.
ಹಾ ಹಾ.
ಎಲ್ಲ ಬಂದು ಫಾತ್ಯ ಕೊಡ್ತಾರೆ. ಹಿಂದೂ ಮುಸ್ಲಿಂ ಒಂದಾಗಿ ನಾವು ಇರ್ತದೆ.
ಒಂದ್ ಯಾವುದೇ ಜಾತಿ ಭೇದ ಮಾಡ್ಲಾರ್ದನೆ.
ಜಾತಿ ಭೇದ ಇಲ್ಲ. ಅವರೇ ಬಂದು ಎಲ್ಲ ಫಾತ್ಯ ಗೀತೆ ಮಾಡಿ ಮಾಡಿ ಹೋಗ್ತಾರೆ.
ಹಾ. ಅದು ತಲಾಂತಲಾಂತರ್ಲಿಂದ ಬಂದದ್ರಿ.
ಬೇರೆ ಥರ ಅಂತ ನಡ್ಕೊತ ಬರ್ತದೆ. ಈಗಾದ್ರೆ ಅದೇ ಪ್ರಕಾರ ನಡೆದದ
ಭಾಳ ಭಾಳ ಖುಷಿ ಆಯ್ತ್ರಿ ನಿಮಗ್ ಭೇಟಿಯಾಗಿ.
ಅಂತೂ. ಅಲ್ಲಿ ಬೆಂಗ್ಳೂರಿಗೆ ಹೋದಾಗ ಇಂದಿರಾ ಗಾಂಧಿಗೆ ನಮ್ಮ ಕ್ಯಾಂಟೀನ್ದಾಗ ಬಂದಿದ್ದರು.
ಹಾ. ಹಾ.
ಏನ್ರಿ, ಬಂದು ನಾವು ಹಿಂದಿನ ಗೇಟ್ನಾಗ ನಿಂತಿದ್ದೆವು.
ಹಾ. ಹಾ.
ಅಲ್ಲಿ ಬಂದು ನೆಹರು ಮತ್ತು ಇಂದಿರಾ ಗಾಂಧಿ ಇಬ್ಬರು ಕಲ್ತು ಬಂದರು.
ಹಾ ಹಾ.
ನಾವು ಎಕ್ದಮ್ ಏನು ಹೇಳಕ್ಕೆ ಬರಲಿಲ್ಲ. ಅಲ್ಲಿ ಯಾರೂ ಇಲ್ಲ.
ಹಾ. ಹಾ ಹಾ.
ನಾನೊಬ್ಬ ಇನ್ನೊಬ್ಬರು ಇಬ್ಬರೇ ಇದ್ದೆವು.
ಹಾ.
ಅವ್ರು ಬಂದು ಮುಂದಕ್ಕೆ ಹೋದರು ಜರ ಎರಡು ಹೆಜ್ಜೆ.
ಹಾ. ಹಾ.
ನನಗೆ ತಡೆಯಲಾಗಲಿಲ್ಲ.
ಹಾ.
ಬೋಲೋ ಇಂದಿರಾ ಗಾಂಧಿ ಕಿ ಅಂತಂದೆ.
ನೀವು ಅವರಿಗೆಲ್ಲ ಭೇಟಿ ಆಗಿದ್ರಿ.
ಅವರೆಲ್ಲ ಭೇಟಿಯಾಗಿ ಭೇಟಿಯಾಗಿ ಅವರೆಲ್ಲ ಕೈ ಮಾಡ್ಕೋತ ಈಗ ಇರಲಿ ಅಂತಂತ ಆಗಿ ಎಲ್ಲ ಕೆಲಸ.
ವಾ. ಹಾ. ಹಾ. ಭಾಳ ಭಾಳ ಖುಷಿ ಐತ್ರಿ. ಯಾಕಂದ್ರ
ಕೃಷ್ಣ ಮೆನನ್ ಅವರು ಎಲ್ಲರೂ ಬೆನ್ನು ಚಪ್ಪರಿಸಿ ನೀವೆಲ್ಲ ಹಿಂಗೆ ಕೆಲಸ ಮಾಡಬೇಕು ಅಂತ ಹಿಂಗೆ ಮಾಡಿ ಹೋದರು ಅವರೆಲ್ಲ.
ಹಾ. ನೋಡ್. ಹಾ.
ಅಲ್ಲಿ ಎಲ್ಲ ಟ್ರೈನಿಂಗ್ ಭಾಳ ಸೇವಾದಳದಾಗ ಕೆಲಸ ಮಾಡೀನಿ.
ಹಾ.
ಏನ್ರಿ, ಹುಡುಗರೆಲ್ಲ ಶಿಕ್ಷಣ ಇದ್ದಾರೆ.
ಹಾ.
ಈಗಾದ್ರೆ ನಮ್ಮ ಶಿಕ್ಷಕರು ಸಿಕ್ಕರು ಕೂಡ.
ಹ್ಮ್.